ಬೆಂಗಳೂರಿನಲ್ಲಿ ನಡೆದಿರುವಂತಹ ಕಾಲ್ತುಳಿತ ಕೇಸ್ನಲ್ಲಿ ಸರ್ಕಾರದ ಆತುರ ಎದ್ದು ಕಾಣ್ತಾ ಇದೆ. ಇನ್ನೊಂದು ಮಗ್ಗಲ್ನಲ್ಲಿ KSCA ಎಡವಟ್ಟುಗಳು ಒಂದೊಂದೇ ರಿವೀಲ್ ಆಗ್ತಾ ಇವೆ. ಇದೀಗ ಅಂತಹದ್ದೇ ಮತ್ತೊಂದು ರಹಸ್ಯ ಬಟಾಬಯಲಾಗಿದೆ. ಏನದು? ಬನ್ನಿ ನೋಡೋಣ.
RCB ವಿಜಯೋತ್ಸವ ಆಚರಿಸೋಕೆ ಆತುರಕ್ಕೆ ಬಿದ್ದ ಸರ್ಕಾರ ಸಾಲು ಸಾಲು ಎಡವಟ್ಟುಗಳನ್ನು ಮಾಡಿದೆ. ಎಲ್ಲ ಸಾವಿಗೆ ಪೊಲೀಸರೇ ಕಾರಣ ಅನ್ನೋ ರೀತಿ ಬಿಂಬಿಸ್ತಾ ಇರೋ ನಾಯಕರು ಪದೇ ಪದೇ ತಮ್ಮ ಹೊಣೆಗೇಡಿತನವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿನೇ ಡಿಸಿಪಿ ಕರಿಬಸನಗೌಡ ಬರೆದ ಪತ್ರ. ಹೌದು, ಜೂನ್ 3ರಂದು RCB ಆಟಗಾರರನ್ನ ಸನ್ಮಾನಿಸಲು ಅನುಮತಿ ಕೇಳಿ ಪತ್ರ ಬರೆಯಲಾಗಿತ್ತು. ಡಿಪಿಎಆರ್ಗೆ ಅನುಮತಿ ಕೇಳಿ KSCA ಪತ್ರ ಬರೆದಿದ್ದು, ಭದ್ರತಾ ವಿಚಾರವಾಗಿ ಅಭಿಪ್ರಾಯ ನೀಡುವಂತೆ ಮನವಿ ಮಾಡಲಾಗಿತ್ತು. ಭದ್ರತಾ ವಿಭಾಗದ ಡಿಸಿಪಿ ಕರಿಬಸನಗೌಡಗೆ ಅಧೀನ ಕಾರ್ಯದರ್ಶಿ ಪತ್ರ ಬರೆದಿದ್ರು. ಇದಾಗಿ ಮರುದಿನವೇ ಅಂದ್ರೆ ಜೂನ್ 4ರಂದು ಡಿಸಿಪಿ ಕರಿಬಸನಗೌಡ ಅಪಾಯದ ಎಚ್ಚರಿಕೆ ನೀಡಿ ಪತ್ರ ಬರೆದಿದ್ರು. ಡಿಪಿಎಆರ್ ಕಾರ್ಯದರ್ಶಿ ಸತ್ಯಾವತಿಗೆ ವಿಧಾನಸೌಧ ಭದ್ರತಾ ವಿಭಾಗದ ಡಿಸಿಪಿ ಕರಿಬಸನಗೌಡ ಪತ್ರ ಬರೆದಿದ್ದು, ಅದರಲ್ಲಿ ಅಪಾಯದ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿತ್ತು. ಡಿಪಿಎಆರ್ಗೆ ಬರೆದ ಪತ್ರದಲ್ಲಿ ವಾಸ್ತವಾಂಶದ ಮನವರಿಕೆ ಮಾಡಿದ್ರು. ಭದ್ರತಾ ವಿಭಾಗದಲ್ಲಿ ಸಿಬ್ಬಂದಿ ಕೊರತೆ ಇದ್ದು, ಹೊರಗಡೆಯಿಂದ ಸಿಬ್ಬಂದಿ ಅಧಿಕಾರಿಗಳ ನಿಯೋಜನೆ ಆಗಬೇಕು, ಇದಕ್ಕೆಲ್ಲ ಟೈಮ್ ಬೇಕಾಗುತ್ತೆ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿದ್ರು. ಹೀಗೆ ಡಿಸಿಪಿ ಕರಿಬಸನಗೌಡ ಎಚ್ಚರಿಸಿದ್ರು. ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿ ದಿವ್ಯ ನಿರ್ಲಕ್ಷ್ಯ ಪ್ರದರ್ಶಿಸಿದ್ರು. ಸಮಯಾವಕಾಶ ಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು ಸ್ಟೇಡಿಯಂಗೆ ಹೋಗಿ ಅಂತ ಜೂನ್ 4ರಂದು ಮಾಧ್ಯಮ ಹೇಳಿಕೆ ನೀಡಿದ್ರು. ಇಲ್ಲಿ ಮೇಲ್ನೋಟಕ್ಕೆ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿಯ ನಿರ್ಲಕ್ಷ್ಯ ಬಯಲಾಗುತ್ತಿದೆ. ಯಾಕೆ ಸ್ವಾಮಿ ಹೀಗೆಲ್ಲ ಆಯ್ತು ಅಂದ್ರೆ, ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಾನು ಅದರ ಬಗ್ಗೆ ಎಲ್ಲ ಮಾತನಾಡಲ್ಲ ಅಂದಿದ್ದಾರೆ.
ಕಾರ್ಯಕ್ರಮವನ್ನು ಆತುರದಲ್ಲಿ ಆಯೋಜಿಸಿರುವುದರಿಂದ, ಅಂಡರ್ಲೈನ್, ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವಿಧಾನಸೌಧಕ್ಕೆ ಆಗಮಿಸುವುದರಿಂದ ವಿಧಾನಸೌಧದ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಕೊರತೆ ಇರುವುದರಿಂದ, ನೋಟ್ the point, ಅಧಿಕಾರಿ ಸಿಬ್ಬಂದಿಯ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಆನ್ಲೈನ್ ಆಗಿ ಬನ್ನಿ, ಆಫ್ಲೈನ್ ಆಗಿ ಬನ್ನಿ, ಪೀಟರ್ ಎಲ್ಲ ಮಾಡಿದ್ರಲ್ಲ, ಇದನ್ನ ನಿಷೇಧಿಸಬೇಕು ಅಂತ ಹೇಳಿದಾನೆ. ನೀವು ಪಾಲನೆ ಮಾಡಿದ್ದೀರಾ ಸರ್ಕಾರ?
ಪಾಲನೆ ಮಾಡಿದನ್ರಿ, ಊರೆಲ್ಲರಿಗೂ ಹೇಳ್ತೀಯ ಕಾನೂನು.
ವಿಧಾನಸೌಧ DCPನೇ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದು ಕೇಳಿ ಹಿಂದೆ.
ಅಲ್ಲಿ ಕೋರ್ಟ್ಗೆ ಮಾತಾಡಿದ್ರು, ಇಲ್ಲಿ ಮಾತಾಡಿದ್ರು, ಬಂದಿರಲಿಲ್ಲ ಅಲ್ಲಿಗೆ.
ಹಾಂ, ಅದಕ್ಕೆ ಹೇಳಿದ್ದು. ಹಾಂ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು. ಅಲ್ಲಿಷ್ಟೇ ಹೇಳಿದ್ದೀನಿ, because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನು ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ.
ಒಟ್ನಲ್ಲಿ ಕಾಲ್ತುಳಿತ ದುರಂತದಲ್ಲಿ 11 ಜೀವಗಳನ್ನ ಬಲಿ ಪಡೆದಿದ್ದು ಆಗಿದೆ. ಮನೆ ಮಕ್ಕಳನ್ನ ಕಳೆದುಕೊಂಡ ಹೆತ್ತವರು ಅಲ್ಲಿ ಕಣ್ಣೀರು ಹಾಕುತ್ತಿದ್ರೆ ಇತ್ತ ಅಧಿಕಾರಿಗಳು ಒಬ್ಬರ ಮೇಲೊಬ್ಬರು ತಮ್ಮ ತಪ್ಪುಗಳನ್ನ ಎತ್ತಿ ಹಾಕೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇದರ ಮಧ್ಯೆ ಪೊಲೀಸರು ತಾವು ಮಾಡದ ತಪ್ಪಿಗೆ ಶಿಕ್ಷೆಗೆ ಗುರಿಯಾಗಿದ್ದಾರೆ. Bureau report, Republic Kannada.
ಬೆಂಗಳೂರಿನಲ್ಲಿ ನಡೆದಿರುವಂತಹ ಕಾಲ್ತುಳಿತ ಕೇಸ್ನಲ್ಲಿ ಸರ್ಕಾರದ ಆತುರ ಎದ್ದು ಕಾಣ್ತಾ ಇದೆ. ಇನ್ನೊಂದು ಮಗ್ಗಲ್ನಲ್ಲಿ KSCA ಎಡವಟ್ಟುಗಳು ಒಂದೊಂದೇ ರಿವೀಲ್ ಆಗ್ತಾ ಇವೆ. ಇದೀಗ ಅಂತಹದ್ದೇ ಮತ್ತೊಂದು ರಹಸ್ಯ ಬಟಾಬಯಲಾಗಿದೆ. ಏನದು? ಬನ್ನಿ ನೋಡೋಣ.
RCB ವಿಜಯೋತ್ಸವ ಆಚರಿಸೋಕೆ ಆತುರಕ್ಕೆ ಬಿದ್ದ ಸರ್ಕಾರ ಸಾಲು ಸಾಲು ಎಡವಟ್ಟುಗಳನ್ನ ಮಾಡಿದೆ. ಎಲ್ಲ ಸಾವಿಗೆ ಪೊಲೀಸರೇ ಕಾರಣ ಅನ್ನೋ ರೀತಿ ಬಿಂಬಿಸ್ತಾ ಇರೋ ನಾಯಕರು ಪದೇ ಪದೇ ತಮ್ಮ ಹೊಣೆಗೇಡಿತನವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿನೇ ಡಿಸಿಪಿ ಕರಿಬಸನಗೌಡ ಬರೆದ ಪತ್ರ. ಹೌದು, ಜೂನ್ 3ರಂದು RCB ಆಟಗಾರರನ್ನ ಸನ್ಮಾನಿಸಲು ಅನುಮತಿ ಕೇಳಿ ಪತ್ರ ಬರೆಯಲಾಗಿತ್ತು. ಡಿಪಿಎಆರ್ಗೆ ಅನುಮತಿ ಕೇಳಿ KSCA ಪತ್ರ ಬರೆದಿದ್ದು, ಭದ್ರತಾ ವಿಚಾರವಾಗಿ ಅಭಿಪ್ರಾಯ ನೀಡುವಂತೆ ಮನವಿ ಮಾಡಲಾಗಿತ್ತು. ಭದ್ರತಾ ವಿಭಾಗದ ಡಿಸಿಪಿ ಕರಿಬಸನಗೌಡಗೆ ಅಧೀನ ಕಾರ್ಯದರ್ಶಿ ಪತ್ರ ಬರೆದಿದ್ರು. ಇದಾಗಿ ಮರುದಿನವೇ ಅಂದ್ರೆ ಜೂನ್ 4ರಂದು ಡಿಸಿಪಿ ಕರಿಬಸನಗೌಡ ಅಪಾಯದ ಎಚ್ಚರಿಕೆ ನೀಡಿ ಪತ್ರ ಬರೆದಿದ್ರು. ಡಿಪಿಎಆರ್ ಕಾರ್ಯದರ್ಶಿ ಸತ್ಯಾವತಿಗೆ ವಿಧಾನಸೌಧ ಭದ್ರತಾ ವಿಭಾಗದ ಡಿಸಿಪಿ ಕರಿಬಸನಗೌಡ ಪತ್ರ ಬರೆದಿದ್ದು, ಅದರಲ್ಲಿ ಅಪಾಯದ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿತ್ತು. ಡಿಪಿಎಆರ್ಗೆ ಬರೆದ ಪತ್ರದಲ್ಲಿ ವಾಸ್ತವಾಂಶದ ಮನವರಿಕೆ ಮಾಡಿದ್ರು. ಭದ್ರತಾ ವಿಭಾಗದಲ್ಲಿ ಸಿಬ್ಬಂದಿ ಕೊರತೆ ಇದ್ದು ಹೊರಗಡೆಯಿಂದ ಸಿಬ್ಬಂದಿ ಅಧಿಕಾರಿಗಳ ನಿಯೋಜನೆ ಆಗಬೇಕು, ಇದಕ್ಕೆಲ್ಲ ಟೈಮ್ ಬೇಕಾಗುತ್ತೆ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿದ್ರು. ಹೀಗೆ ಡಿಸಿಪಿ ಕರಿಬಸನಗೌಡ ಎಚ್ಚರಿಸಿದ್ರು. ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿ ದಿವ್ಯ ನಿರ್ಲಕ್ಷ್ಯ ಪ್ರದರ್ಶಿಸಿದ್ರು. ಸಮಯಾವಕಾಶ ಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು ಸ್ಟೇಡಿಯಂಗೆ ಹೋಗಿ ಅಂತ ಜೂನ್ 4ರಂದು ಮಾಧ್ಯಮ ಹೇಳಿಕೆ ನೀಡಿದ್ರು. ಇಲ್ಲಿ ಮೇಲ್ನೋಟಕ್ಕೆ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿಯ ನಿರ್ಲಕ್ಷ್ಯ ಬಯಲಾಗುತ್ತಿದೆ. ಯಾಕೆ ಸ್ವಾಮಿ ಹೀಗೆಲ್ಲ ಆಯ್ತು ಅಂದ್ರೆ, ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಾನು ಅದರ ಬಗ್ಗೆ ಎಲ್ಲ ಮಾತನಾಡಲ್ಲ ಅಂದಿದ್ದಾರೆ.
ಕಾರ್ಯಕ್ರಮವನ್ನು ಆತುರದಲ್ಲಿ ಆಯೋಜಿಸಿರುವುದರಿಂದ, ಅಂಡರ್ಲೈನ್, ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವಿಧಾನಸೌಧಕ್ಕೆ ಆಗಮಿಸುವುದರಿಂದ ವಿಧಾನಸೌಧದ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಕೊರತೆ ಇರುವುದರಿಂದ, ನೋಟ್ the point, ಅಧಿಕಾರಿ ಸಿಬ್ಬಂದಿಯ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ತೊಂದರೆ ಆಗುವ ಸಾಧ್ಯತೆ ಇರುತ್ತದೆ. ಆನ್ಲೈನ್ ಆಗಿ ಬನ್ನಿ, ಆಫ್ಲೈನ್ ಆಗಿ ಬನ್ನಿ, ಪೀಟರ್ ಎಲ್ಲ ಮಾಡಿದ್ರಲ್ಲ, ಇದನ್ನ ನಿಷೇಧಿಸಬೇಕು ಅಂತ ಹೇಳಿದಾನೆ. ನೀವು ಪಾಲನೆ ಮಾಡಿದ್ದೀರಾ? ಸರ್ಕಾರ ಪಾಲನೆ ಮಾಡಿದನ್ರಿ? ಊರೆಲ್ಲರಿಗೂ ಹೇಳ್ತೀಯ ಕಾನೂನು.
ವಿಧಾನಸೌಧ DCPನೇ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದು ಕೇಳಿ ಹಿಂದೆ.
ಅಲ್ಲಿ ಕೋರ್ಟ್ಗೆ ಮಾತಾಡಿ ಈಗ ಮಾತಾಡಿ ಬಂದಿರಲಿಲ್ಲ ಅಲ್ಲಿಗೆ.
ಹಾಂ, ಅದಕ್ಕೆ ಹೇಳಿದ್ದು. ಹಾಂ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು. ಅಲ್ಲಿಷ್ಟೇ ಹೇಳಿದ್ದೀನಿ, because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನು ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ.
ಒಟ್ನಲ್ಲಿ ಕಾಲ್ತುಳಿತ ದುರಂತದಲ್ಲಿ 11 ಜೀವಗಳನ್ನ ಬಲಿ ಪಡೆದಿದ್ದು ಆಗಿದೆ. ಮನೆ ಮಕ್ಕಳನ್ನ ಕಳೆದುಕೊಂಡ ಹೆತ್ತವರು ಅಲ್ಲಿ ಕಣ್ಣೀರು ಹಾಕುತ್ತಿದ್ರೆ ಇತ್ತ ಅಧಿಕಾರಿಗಳು ಒಬ್ಬರ ಮೇಲೊಬ್ಬರು ತಮ್ಮ ತಪ್ಪುಗಳನ್ನ ಎತ್ತಿ ಹಾಕೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇದರ ಮಧ್ಯೆ ಪೊಲೀಸರು ತಾವು ಮಾಡದ ತಪ್ಪಿಗೆ ಶಿಕ್ಷೆಗೆ ಗುರಿಯಾಗಿದ್ದಾರೆ. Bureau report, Republic Kannada.
ಬೆಂಗಳೂರಿನಲ್ಲಿ ನಡೆದಿರುವಂತಹ ಕಾಲ್ತುಳಿತ ಕೇಸ್ನಲ್ಲಿ ಸರ್ಕಾರದ ಆತುರ ಎದ್ದು ಕಾಣ್ತಾ ಇದೆ. ಇನ್ನೊಂದು ಮಗ್ಗಲಿನಲ್ಲಿ KSCA ಎಡವಟ್ಟುಗಳು ಒಂದೊಂದೇ ರಿವೀಲ್ ಆಗ್ತಾ ಇವೆ. ಇದೀಗ ಅಂತಹದ್ದೇ ಮತ್ತೊಂದು ರಹಸ್ಯ ಬಟಾಬಯಲಾಗಿದೆ. ಏನದು? ಬನ್ನಿ ನೋಡೋಣ.
RCB ವಿಜಯೋತ್ಸವ ಆಚರಿಸೋಕೆ ಆತುರಕ್ಕೆ ಬಿದ್ದ ಸರ್ಕಾರ ಸಾಲು ಸಾಲು ಎಡವಟ್ಟುಗಳನ್ನ ಮಾಡಿದೆ. ಎಲ್ಲ ಸಾವಿಗೆ ಪೊಲೀಸರೇ ಕಾರಣ ಅನ್ನೋ ರೀತಿ ಬಿಂಬಿಸ್ತಾ ಇರೋ ನಾಯಕರು ಪದೇ ಪದೇ ತಮ್ಮ ಹೊಣೆಗೇಡಿತನವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತಹ ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿನೇ ಡಿಸಿಪಿ ಕರಿಬಸನಗೌಡ ಬರೆದ ಪತ್ರ. ಹೌದು, ಜೂನ್ 3ರಂದು RCB ಆಟಗಾರರನ್ನ ಸನ್ಮಾನಿಸಲು ಅನುಮತಿ ಕೇಳಿ ಪತ್ರ ಬರೆಯಲಾಗಿತ್ತು. ಡಿಪಿಎಆರ್ಗೆ ಅನುಮತಿ ಕೇಳಿ KSCA ಪತ್ರ ಬರೆದಿದ್ದು, ಭದ್ರತಾ ವಿಚಾರವಾಗಿ ಅಭಿಪ್ರಾಯ ನೀಡುವಂತೆ ಮನವಿ ಮಾಡಲಾಗಿತ್ತು. ಭದ್ರತಾ ವಿಭಾಗದ ಡಿಸಿಪಿ ಕರಿಬಸನಗೌಡಗೆ ಅಧೀನ ಕಾರ್ಯದರ್ಶಿ ಪತ್ರ ಬರೆದಿದ್ರು. ಇದಾಗಿ ಮರುದಿನವೇ ಅಂದ್ರೆ ಜೂನ್ 4ರಂದು ಡಿಸಿಪಿ ಕರಿಬಸನಗೌಡ ಅಪಾಯದ ಎಚ್ಚರಿಕೆ ನೀಡಿ ಪತ್ರ ಬರೆದಿದ್ರು. ಡಿಪಿಎಆರ್ ಕಾರ್ಯದರ್ಶಿ ಸತ್ಯಾವತಿಗೆ ವಿಧಾನಸೌಧ ಭದ್ರತಾ ವಿಭಾಗದ ಡಿಸಿಪಿ ಕರಿಬಸನಗೌಡ ಪತ್ರ ಬರೆದಿದ್ದು, ಅದರಲ್ಲಿ ಅಪಾಯದ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿತ್ತು. ಡಿಪಿಎಆರ್ಗೆ ಬರೆದ ಪತ್ರದಲ್ಲಿ ವಾಸ್ತವಾಂಶದ ಮನವರಿಕೆ ಮಾಡಿದ್ರು. ಭದ್ರತಾ ವಿಭಾಗದಲ್ಲಿ ಸಿಬ್ಬಂದಿ ಕೊರತೆ ಇದ್ದು ಹೊರಗಡೆಯಿಂದ ಸಿಬ್ಬಂದಿ ಅಧಿಕಾರಿಗಳ ನಿಯೋಜನೆ ಆಗಬೇಕು, ಇದಕ್ಕೆಲ್ಲ ಟೈಮ್ ಬೇಕಾಗುತ್ತೆ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಿದ್ರು.
ಹೀಗೆ ಡಿಸಿಪಿ ಕರಿಬಸನಗೌಡ ಎಚ್ಚರಿಸಿದ್ರು. ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿ ದಿವ್ಯ ನಿರ್ಲಕ್ಷ್ಯ ಪ್ರದರ್ಶಿಸಿದ್ರು. ಸಮಯಾವಕಾಶ ಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು ಸ್ಟೇಡಿಯಂಗೆ ಹೋಗಿ ಅಂತ ಜೂನ್ 4ರಂದು ಮಾಧ್ಯಮ ಹೇಳಿಕೆ ನೀಡಿದ್ರು. ಇಲ್ಲಿ ಮೇಲ್ನೋಟಕ್ಕೆ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿಯ ನಿರ್ಲಕ್ಷ್ಯ ಬಯಲಾಗುತ್ತಿದೆ. ಯಾಕೆ ಸ್ವಾಮಿ ಹೀಗೆಲ್ಲ ಆಯ್ತು ಅಂದ್ರೆ, ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಾನು ಅದರ ಬಗ್ಗೆ ಎಲ್ಲ ಮಾತನಾಡಲ್ಲ ಅಂದಿದ್ದಾರೆ.
ಕಾರ್ಯಕ್ರಮವನ್ನು ಆತುರದಲ್ಲಿ ಆಯೋಜಿಸಿರುವುದರಿಂದ, ಅಂಡರ್ಲೈನ್, ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವಿಧಾನಸೌಧಕ್ಕೆ ಆಗಮಿಸುವುದರಿಂದ ವಿಧಾನಸೌಧದ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಕೊರತೆ ಇರುವುದರಿಂದ, ನೋಟ್ the point, ಅಧಿಕಾರಿ ಸಿಬ್ಬಂದಿಯ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಆನ್ಲೈನ್ ಆಗಿ ಬನ್ನಿ, ಆಫ್ಲೈನ್ ಆಗಿ ಬನ್ನಿ, ಪೀಟರ್ ಎಲ್ಲ ಮಾಡಿದ್ರಲ್ಲ, ಇದನ್ನ ನಿಷೇಧಿಸಬೇಕು ಅಂತ ಹೇಳಿದಾನೆ. ನೀವು ಪಾಲನೆ ಮಾಡಿದ್ದೀರಾ? ಸರ್ಕಾರ ಪಾಲನೆ ಮಾಡಿದನ್ರಿ? ಊರೆಲ್ಲರಿಗೂ ಹೇಳ್ತೀಯ ಕಾನೂನು.
ವಿಧಾನಸೌಧ DCPನೇ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದು ಕೇಳಿ ಹಿಂದೆ.
ಅಲ್ಲಿ ಕೋರ್ಟ್ಗೆ ಮಾತಾಡಿ.
ಹಾಂ, ಅದಕ್ಕೆ ಹೇಳಿದ್ದು.
ಈಗ ಮಾತಾಡಿ. ನಾವು ಬಂದಿರಲಿಲ್ಲ ಸರ್.
ಹಾಂ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು.
ಬಂದಿರಲಿಲ್ಲ ಅಲ್ಲಿಗೆ.
ಅಲ್ಲಿಷ್ಟೇ ಹೇಳಿದ್ದೀನಿ, because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನು ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ.
ಒಟ್ನಲ್ಲಿ ಕಾಲ್ತುಳಿತ ದುರಂತದಲ್ಲಿ 11 ಜೀವಗಳನ್ನ ಬಲಿ ಪಡೆದಿದ್ದು ಆಗಿದೆ. ಮನೆ ಮಕ್ಕಳನ್ನ ಕಳೆದುಕೊಂಡ ಹೆತ್ತವರು ಅಲ್ಲಿ ಕಣ್ಣೀರು ಹಾಕುತ್ತಿದ್ರೆ, ಇತ್ತ ಅಧಿಕಾರಿಗಳು ಒಬ್ಬರ ಮೇಲೊಬ್ಬರು ತಮ್ಮ ತಪ್ಪುಗಳನ್ನ ಎತ್ತಿ ಹಾಕೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇದರ ಮಧ್ಯೆ ಪೊಲೀಸರು ತಾವು ಮಾಡದ ತಪ್ಪಿಗೆ ಶಿಕ್ಷೆಗೆ ಗುರಿಯಾಗಿದ್ದಾರೆ. Bureau report, Republic Kannada.